ನಮಸ್ಕಾರ, ಕೆಜಿಎನ್ ನ್ಯೂಸ್ಗೆ ಸ್ವಾಗತ. ನಾಡಿನ ಸಮಸ್ತ ಜನತೆಗೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ದೇಶಾದ್ಯಂತ 79ನೇ ಸ್ವಾತಂತ್ರ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗ್ತಿದೆ. ಇನ್ನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಅತ್ಯಂತ ಸಡಗರದಿಂದ ಸ್ವಾತಂತ್ರ್ಯೋತ್ಸವವನ್ನ ಆಚರಿಸಲಾಯಿತು. ಬಸ್ತವಾಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದಾವಲ್ ಸಾಬ್ ಮೆಹಬೂಬ್ ಸಾಬ್ ಬಾಡ್ಕರ್ ಅವರ ನೇತೃತ್ವದಲ್ಲಿ ಇಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಇಸ್ಮಾಯಿಲ್ ಪಕಾಲಿ, ಬಾಬಾಜಾನ್ ಮುಲ್ಲಾ, ಭೀಮಗೌಡ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾದ ಪರ್ವೀನ್ ಪಕಾಲಿ ಹಾಗೂ ಹುಸೇನ್ ಬೇಗ್ ಇನಾಮ್ದಾರ್, ಸುಧಾರಾಣಿ ವೈಜಯಂತಿ, ಯಲ್ಲವ್ವ ಸನದಿ, ಹಬೇದಾಬಿ ಮಲ್ಲಾಪುರಿ, ಸೆಕ್ರೆಟರಿ ಘಾಟ್ಗೆ, ಶಂಶರ ಬೇಗ್ ಇನಾಮ್ದಾರ್, ನಾಗರಾಜ್ ವಂಟಮುರಿ, ಉಮಾ ಗಾಂಜಿ, ರಶೀದ್ ವಾಟರ್ಮ್ಯಾನ್ ಹಾಗೂ ಮಾಜಿ ಅಧ್ಯಕ್ಷರಾದ ದಯಾನಂದ್ ವಂಟಮುರಿ, ಕಾಡಪ್ಪ ಮಗದುಮ್ಮ, ಹರೂನ್ ರಶೀದ್ ಕಡಪಿ, ಕನ್ನಡ ಶಾಲೆಯ ಎಲ್ಲಾ ಗುರುವೃಂದದವರು ಹಾಗೂ ಮಕ್ಕಳು, ಸಮಸ್ತ ಊರಿನ ಗ್ರಾಮಸ್ಥರು ಈ ವೇಳೆ ಪಾಲ್ಗೊಂಡಿದ್ರು. ವರದಿ ಆರ್ಪಿ ಮಹಮ್ಮದ್ ಅಲಿ ಬಾಡ್ಕರ್.
निकाल म्हणजे आता परपर नाही काय ते उलटे येते अम्मा काय बात आता काय म्हणजे तुम्ही लगा तुम्ही आता.
ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದ ಪ್ರಥಮ ಪ್ರಜೆಗಳಾದಂಥ ಶ್ರೀಯುತ ದಾವೂದ್ ಸಾಬಣ್ಣ ಬಾಳ್ಕರ್ ಅವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತೇಳಿ ನಾ ಈ ಮೂಲಕ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನಷ್ಟು ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ KGN news channel.